ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ bbmp ವ್ಯಾಪ್ತಿಯಲ್ಲಿನ ಎಣ್ಣೂರು ಸಮೀಪದ ಬಾಬುಸಾ ಪಾಳ್ಯದಲ್ಲಿ ಕಳೆದ ತಿಂಗಳುಗಳ ಹಿಂದೆ ಮಂಜೂರಾದ ನಕ್ಷೆಗೆ ವ್ಯತಿರಿಕ್ತವಾಗಿ ಹೆಚ್ಚುವರಿ ಅಂತಸ್ತುಗಳ ನಿರ್ಮಿಸುತ್ತಿದ್ದ ಏಳು ಅಂತಸ್ತಿನ ಕಟ್ಟಡ ಕುಸಿದು ಎಂಟು ಮಂದಿ ಕಟ್ಟಡ ಕಾರ್ಮಿಕರ ದುರ್ಮರಣ ಅಂಡ್ ಎ ಡಬಲ್ ಇಗೆ ಸೇವೆಯಿಂದ ಅಮಾನತು ದಂಡ ಮತ್ತು ಅನಧಿಕೃತ ಕಟ್ಟಡಗಳ ಸಮಸ್ಯೆ ನಿವಾರಿಸಲು ಸುಪ್ರೀಂ ಕೋರ್ಟ್ ಹನ್ನೆರಡು ಅಂಶಗಳ ಮಾರ್ಗಸೂಚಿಯನ್ನು ಪ್ರಕಟಿಸಿ ಅವುಗಳನ್ನು ಚಾಚೂ ತಪ್ಪದೆ ಪಾಲನೆ ಮಾಡಬೇಕೆಂದು ಕಟ್ಟಾಜ್ಞೆ ಹೊರಡಿಸಿದೆ. ಆದರೂ ಕಳ್ಳಾಟ ನಿಂತಿಲ್ಲ. ಹಳೆಯ ವಾರ್ಡ್ ಸಂಖ್ಯೆ ನೂರ ಇಪ್ಪತ್ತೊಂಬತ್ತು ಜ್ಞಾನಭಾರತಿಯಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿ ಮುಗಿದಿಲ್ಲದ ಕಟ್ಟಡಕ್ಕೂ ಕಳೆದ ತಿಂಗಳು OC ಕರುಣಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ದಾಖಲಾತಿ ಸಹಿತ ತೋರಿಸೋಣ. ನಾವು ಈ ಎಪಿಸೋಡ್ ನಲ್ಲಿ ತೋರಿಸೋಕೆ ಹೊರಟಿರೋದು ಕಳೆದ ತಿಂಗಳುಗಳ ಹಿಂದೆ ಬೆಸ್ಕಾಂ ಶಾಕ್ಗಳು ಎಪಿಸೋಡ್ ಟೂ ನಲ್ಲಿ ಐದು ಮಹಡಿಗಳ ಅಪಾರ್ಟ್ಮೆಂಟ್ ನಿರ್ಮಿಸಲು ನಕ್ಷೆ ಮಂಜೂರಾತಿ ಪಡೆದು ಏಳು ಮಹಡಿಗಳ ಕಟ್ಟಡ ನಿರ್ಮಿಸಿರುವ ಕಟ್ಟಡಕ್ಕೆ OC mandate and ಕೆಇಆರ್ಸಿಯ ಸುರಕ್ಷತೆ ಮತ್ತು ವಿದ್ಯುತ್ ಪೂರೈಕೆಗೆ ಸಂಬಂಧಿಸಿದ ಅಳತೆ ಪಾಲಿಸದೆ ವಿದ್ಯುತ್ ಸಂಪರ್ಕ ಮಂಜೂರಾತಿ ಪಡೆದು ಕೊಂಡಿದ್ದ ಕೂಲ್ಸ್ ಎಂಟರ್ಪ್ರೈಸಸ್ ಎಂಬ ಸಂಸ್ಥೆ ಹಳೆ ವಾರ್ಡ್ ಸಂಖ್ಯೆ ಮೂವತ್ತೆರಡು ಕಾವಲ್ ಬೈರ್ಸಂದ್ರದಲ್ಲಿನ ಈ ಕಟ್ಟಡವನ್ನು ನಿರ್ಮಿಸಿದ ನಾಲ್ಕು ವರ್ಷಗಳ ನಂತರ ನಕ್ಷೆ ಮಂಜೂರಾತಿ ಅಂಡ್ ಏಳು ವರ್ಷಗಳ ನಂತರ OC ಮತ್ತೆ ಯಾವ ಯಾವ ಪ್ರಾಜೆಕ್ಟ್ಗಳಲ್ಲಿ ಗೋಲ್ಮಾಲ್ ನಡೆಸಿದ್ದಾರೋ ಈ ಕೂಲ್ಸ್ ಎಂಟರ್ಪ್ರೈಸಸ್ ಎಂಬ ಲ್ಯಾಂಡ್ ಡೆವಲಪರ್ಸ್ ಸಂಸ್ಥೆ. bbmp ವ್ಯಾಪ್ತಿಯ ಹಳೆಯ ವಾರ್ಡ್ ಸಂಖ್ಯೆ ಮೂವತ್ತೆರಡು ಕಾವಲ್ ಬೈರ್ಸಂದ್ರ ಇಲ್ಲಿ ನಕ್ಷೆ ಮಂಜೂರಾತಿ ಪಡೆಯದೆ ನಾಲ್ಕು ಸಾವಿರದ ಐನೂರ ಇಪ್ಪತ್ತೈದು ಚದುರ ಅಡಿಗಳ ವಿಸ್ತೀರ್ಣದಲ್ಲಿ ತಳ ಮತ್ತು ನಾಲ್ಕು ಅಂತಸ್ತುಗಳ ಕಟ್ಟಡವನ್ನು ಅಂದರೆ ಹದಿನಾರು ಮನೆಗಳ ಅಪಾರ್ಟ್ಮೆಂಟ್ ನಿರ್ಮಾಣ. ಈ ಕೂಲ್ಸ್ ಡೈಮಂಡ್ ಹಿಲ್ ಅಪಾರ್ಟ್ಮೆಂಟ್ ಕಟ್ಟಡದಲ್ಲಿನ ಹದಿನಾರು ಮನೆಗಳಿಗೆ ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಂದು ನೀರು ಮತ್ತು ಒಳಚರಂಡಿ ಸಂಪರ್ಕ ಮಂಜೂರಾತಿ. ಅಂದರೆ ಈ ಕಟ್ಟಡವನ್ನು ಅನಧಿಕೃತವಾಗಿ ಯಾವುದೇ ನಕ್ಷೆ ಮಂಜೂರಾತಿ ಪಡೆಯದೆ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ನಿರ್ಮಿಸಿರುವ ಕಟ್ಟಡ. ಮಾಹಿತಿ ಹಕ್ಕು ಅಧಿನಿಯಮ ಅಡಿಯಲ್ಲಿ ಪಡೆದಿರುವ ದಾಖಲಾತಿಗಳಂತೆ ಈ ಕೂಲ್ಸ್ ಡೈಮಂಡ್ ಹಿಲ್ ಅಪಾರ್ಟ್ಮೆಂಟ್ ನಿರ್ಮಾಣಕ್ಕೆ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರದ ಹದಿನಾರರಲ್ಲಿ ಬೇಸ್ಮೆಂಟ್ ಹೊರತುಪಡಿಸಿ ತಲಾ ಅಂತಸ್ತುಗಳಲ್ಲಿ ನಾಲ್ಕು ಮನೆಗಳು, ಒಟ್ಟು ಹದಿನಾರು ಮನೆಗಳ ನಿರ್ಮಾಣಕ್ಕೆ ನಕ್ಷೆ ಮಂಜೂರಾತಿ. ಅಂದರೆ ನೀರು ಮತ್ತು ಒಳಚರಂಡಿ ಸಂಪರ್ಕ ಪಡೆದ ನಾಲ್ಕು ವರ್ಷಗಳ ನಂತರ L P. As per the documents ಈ ಕೂಲ್ಸ್ ಡೈಮಂಡ್ ಹಿಲ್ ಅಪಾರ್ಟ್ಮೆಂಟ್ ಕಟ್ಟಡವನ್ನು ಮಂಜೂರಾದ ನಕ್ಷೆಯಂತೆ ನಿರ್ಮಿಸಿದ್ದಾರೆಂದು ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಹತ್ತೊಂಬತ್ತರಂದು OC ಮಂಜೂರು. ಆದರೆ ಡಿಡಬ್ಲ್ಯೂಎಸ್ಎಸ್ಬಿಯ ಎಡಬ್ಲ್ಯೂ ಅವರ ಹಿಂಬರಹದಲ್ಲಿ ಸ್ವತ್ತಿನ ಅಳತೆ ನಾಲ್ಕು ಸಾವಿರದ ಐನೂರ ಇಪ್ಪತ್ತೈದು ಚದರ ಅಡಿಯಾದರೆ bbmp ನೀಡಿರುವ ಓಸಿಯಲ್ಲಿ ಎರಡ್ ಸಾವಿರದ ಮುನ್ನೂರ ಹದಿಮೂರು ಚದುರ ಅಡಿಗಳೆಂದು ದಾಖಲೆ ಇದ್ದು ಸಾಕಷ್ಟು ಗೊಂದಲಗಳಿವೆ. ಈ ಕೂಲ್ಸ್ ಎಂಟರ್ಪ್ರೈಸಸ್ ನಿರ್ಮಿಸಿರುವ ಕೂಲ್ಸ್ ಡೈಮಂಡ್ ಹಿಲ್ ಅಪಾರ್ಟ್ಮೆಂಟ್ ಕಟ್ಟಡದ ವಿಸ್ತೀರ್ಣದ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ದಾಖಲಾತಿ ಸಹಿತ ತೋರಿಸೋಣ. ಮುಂದೆ ಕೆಆರ್ಐಡಿಎಲ್ ಮೈಸೂರು ಇಲ್ಲಿ ಕಾರ್ಯಪಾಲಕ ಅಭಿಯಂತರ ಹುದ್ದೆಯಲ್ಲಿರುವ ಎಸ್ ಟಿ ತಿಪ್ಪಾರೆಡ್ಡಿ ಹಿಂದೆ ಚಿಕ್ಕಮಗಳೂರಲ್ಲಿ ಎಇ ಆಗಿದ್ದಾಗ ಲೋಕಾಯುಕ್ತ ದಾಳಿಯಾಗಿ ಆದಾಯಕ್ಕಿಂತ ಶೇಕಡ ಐವತ್ತು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ರಷ್ಟು ಹೆಚ್ಚಿಗೆ ಅಕ್ರಮ ಆಸ್ತಿ ಹೊಂದಿರುವುದಾಗಿ ಲೋಕಾಯುಕ್ತ ವರದಿ ಇದ್ದರೂ ಎಇಯಿಂದ ಎಡಬಲ್ ಇ ಅಂಡ್ ಇಗೆ ಡಬಲ್ ಪ್ರಮೋಷನ್ ಹೇಗೆ ದಾಖಲಾತಿ ಸಹಿತ ಮುಂದಿನ ಎಪಿಸೋಡ್ನಲ್ಲಿ ತೋರಿಸೋಣ.